ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸುತ್ತೂರಿನಲ್ಲಿಂದು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸುತ್ತೂರು ಶ್ರೀ ಕ್ಷೇತ್ರ ಜೆಎಸ್ಎಸ್ ವಸತಿ ಶಾಲೆಗೆ ಬೆಳಗಾವಿ, ಬಾಗಲಕೋಟೆ, ಬೀದರ್, ರಾಯಚೂರ್, ಗದಗ, ಕಲಬುರಗಿ ಮುಂತಾದ ಎಲ್ಲ ಜಿಲ್ಲೆಗಳಿಂದಲೂ ವಿದ್ಯಾರ್ಥಿಗಳು ಪ್ರವೇಶ ಬಯಸಿ ಇಂದು ಶಾಲೆಗೆ ಪೋಷಕರ ಜೊತೆಯಲ್ಲಿ ಮಕ್ಕಳು ಆಗಮಿಸಿದರು. ಪೋಷಕರ ಜೊತೆಯಲ್ಲಿ ಮಕ್ಕಳು ಆಗಮಿಸಿದ ಸಂದರ್ಭದಲ್ಲಿ ಸುತ್ತೂರು ಮಠದ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಅವರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಣ ಇಲಾಖೆಯ ಎಲ್ಲ ಮುಖ್ಯ ಶಿಕ್ಷಕರು, ಆಡಳಿತ ಮಂಡಳಿಯ ಸದಸ್ಯರು, ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ನಂತರ ಇತ್ತೀಚೆಗೆ ನಡೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಹರ್ಷಿತಾ ಎಂಬ ವಿದ್ಯಾರ್ಥಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರು ಅಂಕಗಳನ್ನು ಪಡೆದು ಶಾಲೆಗೆ ಪ್ರಥಮ ಸ್ಥಾನದಲ್ಲಿ ತೇರ್ಗಡೆ ಹೊಂದಿದ ವಿದ್ಯಾರ್ಥಿ ಹರ್ಷಿತಾ ಅವರಿಗೆ ಜೆಎಸ್ಎಸ್ ಸಂಸ್ಥೆ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು.
ಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರಿಗೆ ನೀವೆಲ್ಲ ಜೋರು ಚಪ್ಪಾಳೆಯೊಂದಿಗೆ ಕೃತಜ್ಞತೆಗಳನ್ನು. ಮುಂದೆ ಕೂರ್ರಿ, ಮಕ್ಕಳೆಲ್ಲ ಕೂರಪ್ಪ, ಮುಂದೆ ಬರ್ರಿ, ಮುಂದೆ ಕೂರ್ರಿ.
ಆ ಅವರ ಒಂದು ಆ ಕಾಳಜಿಗೆ ನಾವು ಚಿರಋಣಿಯಾಗಿರ್ಬೇಕು ಅಂತ ಒಂದು ಕಾಳಜಿಯನ್ನು ವಹಿಸಿ ಅನೇಕ ಸೌಲಭ್ಯಗಳನ್ನ ಈ ಶಾಲೆಗೆ ಕಲ್ಪಿಸ್ಕೊಡ್ತಾ ಇದ್ದಾರೆ. ನೋಡಿ, ಈ ಒಂದು ಶಾಲೆಯ ಗುಣಮಟ್ಟವನ್ನ ನೋಡಿ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲದೆ ಬೇರೆ ಬೇರೆ ರಾಜ್ಯಗಳಿಂದಲೂ ಕೂಡ ನಮ್ಮ ಆ, ಶಾಲೆಗೆ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಮೇಘಾಲಯ, ಮಣಿಪುರ, ಈ ಸಾರಿ ಮಿಜೋರಾಂ ಆ ಒಂದು ರಾಜ್ಯದಿಂದಲೂ ಕೂಡ ಆ ವಿದ್ಯಾರ್ಥಿಗಳು ಆ ಬರ್ತಾ ಇದ್ದಾರೆ. ಒಂದು ಯಾವ ಪಬ್ಲಿಕ್ ಶಾಲೆ
ದೊಡ್ಡ ದೊಡ್ಡ ವಿಜ್ಞಾನಿಗಳು ಎಲ್ಲರೂ ಇದ್ದಾರೆ. ಆ ತರದವರೆಲ್ಲ ಬಂದು ಮಕ್ಕಳಿಗೆ ಒಂದು ಸ್ಫೂರ್ತಿದಾಯಕ ಮಾತುಗಳನ್ನ ಆಡ್ತಾರೆ. ಇಲ್ಲಿ ನಿಮ್ಮ ಮಕ್ಕಳು ಏನು ಶಿಕ್ಷಣ ತಗೋತಾರೆ, ಉತ್ತಮವಾದ ಶಿಕ್ಷಣ, ಸಂಸ್ಕಾರಯುತವಾದ ಶಿಕ್ಷಣ, ಸಂಸ್ಕೃತಿವಾದ ಶಿಕ್ಷಣ ಇಲ್ಲಿ ಸಿಗುತ್ತೆ ಮಕ್ಕಳಿಗೆ. ಹಾಗಾಗಿ ಆ ಯಾರು ಸೀಟ್ ಸಿಗುತ್ತೆ ಅವ್ರು ಬಹಳ ಸಂತೋಷದಿಂದ. ಆಮೇಲೆ ಇನ್ನೊಂದು ಏನಂತ ಹೇಳ್ತೀವಿ ಅಂದ್ರೆ, ಮಕ್ಕಳನ್ನ ಸೇರಿಸಿ ಆದ್ಮೇಲೆ ಅವ್ರು ಮೂರ್ ದಿನ ಒಗ್ಗಿಸ್ತೀವಿ, ನಾಲ್ಕ್ ದಿನ ಒಗ್ಗಿಸ್ತೀವಿ ಅಂತ ಏನ್ ಬಿಡ್ಬೇಡಿ, ಇರಕ್ ಹೋಗ್ಬೇಡಿ. ಮಕ್ಕಳನ್ನ ಬಿಟ್ಟು ಹೋದ್ರೆ ಅವ್ರು ಇರ್ತಾರೆ. ಇನ್ನೊಂದು, ಮಕ್ಕಳು ಸೇರ್ಸಿ ಆದ್ಮೇಲೆ ವಾರದಲ್ಲಿ ಐದು ಫೋನ್ ಮಾಡ್ತಾರೆ ನಿಮ್ಗೆ.
ಏ ನೀಟಾಗಿ ತೆಗಿಬೇಕೇನ್ರಿ ಕ್ಯಾಮ್ರಾದಲ್ಲಿ? ಲೈಟಿಂಗ್ ಕಡಿಮೆ ಐತೆ, ತಗೊಳ್ಳಿ, ನೀವು ತೆಗೀರಿ.
ಕೂರಿ ಕೂರಿ ಕೂರಿ, ನಮ್ಮ ಟೀಚರ್ಸ್ ಎಲ್ಲ ಕೂರ್ಬೋದು.
ಕೂತ್ಕೊಂಬಿಡಿ ಬೇಗ.
ಕೂತ್ಕೊಳ್ಳಿ ಸರ್, ಎಲ್ಲ ಕೂತ್ಕೊಳ್ಳಿ ಪ್ಲೀಸ್. ಸರ್ ನೀವು ಕೂತ್ಕೊಳ್ಳೋರೆಲ್ಲ ಕೂತ್ಕೊಳ್ಳಿ ಸರ್. ನಮ್ಮ ಟೀಚರ್ಸ್ ಎಲ್ಲ ದಯಮಾಡಿ ಕೂತ್ಕೊಳ್ಳಿ ಸರ್ ಮುಂದೆ ಪ್ಲೀಸ್, ನಿಂತ್ಕೋಬೇಡ ಹಂಗೆ, ಜನ ಹಿಂದೆ ಇರೋರು ಇದಕ್ಕೆ ಮರೆ ಆಗುತ್ತೆ. ಕೂತ್ಕೊಳ್ಳಿ ಸರ್. ಅಮ್ಮ, ಅಕ್ಕ, ಅಣ್ಣ, ಏ ಪಾಪು ಕೂತ್ ಸರ್, ಕೂತ್ಕೊಳ್ಳಿ ಇಲ್ಲಿ, ಕೂತ್ಕೊಳ್ಳಿ ಅಮ್ಮ, ಬನ್ನಿ ಅಮ್ಮ, ಕೂತ್ಕೊಳ್ಳಿ ಅಮ್ಮ ಅಲ್ಲಿ ಕೂತ್ಕೊಳ್ಳಿ, ಅಲ್ಲೇ ಕೂತ್ಕೊಳ್ಳಿ, ದಯಮಾಡಿ ಯಾರು ನಿಂತ್ಕೋಬೇಡಿ. ಹೋಗಿ ಕಳಿಸಿ ಕಳಿಸಿ, ಬೇಗ ಕಳಿಸಿ.
ಅಮ್ಮ ಕೂತ್ಕೊಳ್ಳಿ, ಸಾಕು ಸಾಕು ಕೂತ್ಕೊಳ್ಳಿ.
ನಾಯಕ್ರೇ ವಿ ಶೇಪಲ್ಲಿ ಅಣ್ಣ ಪ್ಲೀಸ್.
ಸ್ವಲ್ಪ ವಿ ಶೇಪಲ್ಲಿ ಮಾಡಿ, ಸ್ವಲ್ಪ ಹಿಂಗ್ ಮಾಡಿ.
ಬುದ್ಧಿ
ಹಾ ಬುದ್ಧಿ, ಹಿಂದೆ ತೆಗ್ಸಿ ಹೋಗ್ರಿ ಹಿಂದೆ.
ಹೈಟ್ ಮಾಡಿ, ಹೈಟ್ ಮಾಡಿ, ಸ್ವಲ್ಪ ಕ್ರಾಸ್.
ಚೇರ್ ಇಟ್ಸಿ, ಚೇರ್ ಇಟ್ಸಿ. ಹಾ ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ. ಸ್ವಲ್ಪ ಜಾಗ ಕೊಡಿ, ಫೋಟೋಗ್ರಾಫರ್ ಜಾಗ.
ನಾಯಕ್ರೇ ನಾಯಕ್ರೇ.
ಎಲ್ಲಿ ಎಲ್ಲಿ ಯಾವ ರೂಮ್ಲಿ ಇದ್ದೀರಿ? ಯಾವ ರೂಮ್ಲಿ?
ನಾ ಹೊರಗಡೆ ಬಂದ್ರೆ ಅಲ್ಲೇ ಇಬ್ರು ಮೀಟ್ ಆಗೋಣ. ಅಲ್ಲಿ ಇಲ್ಲಿ ಬೇರೆ ಬೇರೆ ಆಗ್ತಾ ಹೊರಗಡೆ ಮೀಟ್ ಆಗೋಣ.
ಬಂದಿಲ್ಲನ? ಆಚೆ ಕಡೆ ನೋಡಿ.
ಅವರೇ ಮೈಸೂರು, ಮೈಸೂರು ಅವರೇ, ಮೈಸೂರು, ಮೈಸೂರು ಅವರೇ, ಮೈಸೂರು, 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 ಮೈಸೂರು ಹೋತು. ಹಾಂ, ಹೋತು. ಏ ಅವರೇ ಮೈಸೂರು ಅವ್ರವ್ರೆ, ಮೈಸೂರು,
ಅಣ್ಣ, ಎಕ್ಸ್ಟ್ರಾ ಗಾಡಿಗಳು ಅಣ್ಣ, ಎಕ್ಸ್ಟ್ರಾ ಗಾಡಿಗಳು ಏನು ಬಿಡಲ್ಲ.
ಮೈಸೂರು, ಮೈಸೂರು. ಅಣ್ಣ, ಹತ್ತು ಗಾಡಿ ಕೂತವ್ರೆ. ಹತ್ತರಲ್ಲಿ ಇದು ಏಳನೇದು ಹೋಯ್ತು ನೋಡಿ, ಇದು ಎಂಟನೇದು ಹೋಗ್ತವ್ರೆ. ಹೋಗುತ್ತೆ, ಹೋಗಿ ಹೋಗಿ.
ಈ ಮತ್ತೆ ಆ ಕಡೆಯಿಂದ ಬರಲ್ಲ,
ಅದು ಬರ್ಬೇಕು, ಅವೇ ಬರ್ಬೇಕು.
ಆ ಕಡೆಯಿಂದ ಸೀಟ್ಗಳೆಲ್ಲ ಬರಲ್ಲ.
ಹಾಂ, ನಮಗೆ ಅದೇ ಗುಳ ಇರೋದು.
ಒಂದು ಸರಿ ಹತ್ತು ಗಾಡಿ ಬಿಟ್ಬಿಟ್ರೆ ಹೋಗಿ ಬಂದ್ಬಿಟ್ರೆ
ಹತ್ತು ಗಾಡಿ ಒಟ್ಟಿಗೆ ಕಳ್ಸಿದ್ರೆ ಎಂಟನೇ ಗಾಡಿ ಹೋಯ್ತು
ಬಿಡ್ರಣ ಬಿಡ್ರಣ, ಇನ್ನೂ ಬರೋ ಇದಾವೆ.
ಸರ್, ನಂಜನಗೂಡಿಗೆ ಇದೆ.
ನೋಡಿ. ಇದು ಕಳಿಸ್ ಹೋಯ್ತಲ್ರಿ ಇವಾಗ ಗಾಡಿ.
ನ ಹೌದಾ?
ನಂಜನಗೂಡು ಹೋಯ್ತಲ್ರಿ.
ಹಾಂ, ಗಂಟ್ಲರ್ ಹಾಕೊಂಡ್ರೆ ನೀವು ಎಲ್ಲಿರ್ತೀರಿ? ಹೋಗಿ ಅಲ್ಲಿ ಆಟೋದಲ್ಲಿ ಹೋಗಿ, ಇದಕ್ಕೆ ಹೋಗಿ, ಬಿಳಿಗೆರೆ ಹೋಗಿ, ಅಲ್ಲಿಂದ ಹೋಗಿ.
ಬೆಳಿಗ್ಗೆನೆ ಕ್ರಾಸ್ಗೆ ಹೋದ್ರೆ ಎತ್ತಕ್ಕೆ ಗಾಡಿ ಸಿಗ್ತವೆ ಆಟೋದಲ್ಲಿ.
ಹೌದು, ಹತ್ತತ್ತು ರೂಪಾಯಿ ಬಂದ್ರೆ ಹೋಗಿ ಅಲ್ಲ ಕಡೆ ನೋಡಿ.
ಹತ್ತು ರೂಪಾಯಿ ತಗೊಂತಾರೆ,
ಡಿ ಸಿಗೆ ಸೆಂಡ್ ಮಾಡ್ತೀನಿ ಇದನ್ನ.
ಹತ್ತು ರೂಪಾಯಿ ತಗೊಂತಾರೆ ಹೋಗಿ.
ನಂಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಪ್ರೈಮರಿಯಲ್ಲಿ ನಾನು ನಿಜ ಏನು ಓದ್ತಾನೆ ಇರಲಿಲ್ಲ. ಏಯ್ತ್ ನನಗೆ ಸಪೋರ್ಟ್ ಮಾಡಿರುವಂಥ ಎಲ್ಲ ಪ್ರೈಮರಿ ಟೀಚರ್ಸು, ಹೈಸ್ಕೂಲ್ ಟೀಚರ್ಸ್ಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾವಾಗಲೂ ನಮ್ಮ ಕ್ಲಾಸ್ ಟೀಚರ್ ಹೇಳ್ತಿದ್ರು, ಕ್ಲಾಸಿಗೆ ನೀವು ಫಸ್ಟ್ ಬರಬೇಕು, ನಮ್ಮ ಸೆಕ್ಷನ್ನೇ ಫಸ್ಟ್ ಬರಬೇಕು ಅಂತ. ನಾವೆಲ್ಲರೂ ಚಾಲೆಂಜ್ ಮಾಡಿ ಓದ್ತಾ ಇದ್ವಿ, ನಾವೇ ಫಸ್ಟ್ ಬರಬೇಕು ಅಂತ. ನಾವು ಎಷ್ಟೇ ಏನೇ ಕ್ವಶನ್ಸ್ ಕೇಳಿದ್ರು ಏನೂ ಅಂದ್ಕೊಳ್ದೆ ಎಲ್ಲನೂ ನಮಗೆ ಏನು ಬೇಕು ಎಲ್ಲನೂ ಹೇಳ್ ಹೇಳ್ಕೊಡ್ತಾಯಿದ್ರು ಟೀಚರ್ಸ್ ಎಲ್ಲ. ಅವರೆಲ್ಲರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಸ್ಕೂಲಲ್ಲಿ ನಾನು ಎರಡನೇ ಕ್ಲಾಸಿಂದ ಓದ್ತಿದ್ದೀನಿ. ಇಲ್ಲಿವರೆಗೂ ನನಗೆ ಏನು ಒಂಚೂರು ಬೇಜಾರಾಗಿಲ್ಲ ಮತ್ತು ಒಂಚೂರು ಬೇಜಾರಾಗಿಲ್ಲ. ಮತ್ತು ಯಾವಾಗಲೇ ಅಷ್ಟು ಟೀಚರ್ಸು ಒಳ್ಳೆ ತಂದೆ ತಾಯಿಗಳ ಥರ ಯಾವಾಗಲೂ ನಮ್ಮ ಜೊತೆನೇ ಇರ್ತಾರೆ ಹಾಸ್ಟೆಲಲ್ಲಿ. ಯಾ ನನ್ನ ಹಾಸ್ಟೆಲ್ ಟೀಚರ್ಸ್ ಯಾವಾಗಲೂ ನನ್ನ ತಂದೆ ತಾಯಿ ತರ ತಂದೆ ತಾಯಿಗಳ ಥರ ಯಾವಾಗಲೂ ನನ್ನ ನೋಡ್ಕೊಂಡಿದ್ದಾರೆ. ಅವರೆಲ್ಲರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಇಷ್ಟು ಮಾರ್ಕ್ಸ್ ತೊಗೊಂಡಿದ್ದೀನಿ ಅಂತ ಅಂದರೆ ನನ್ನ ಈ ಕ್ಯಾಂಪಸ್ಸಲ್ಲಿರುವಂಥ ಎಲ್ಲ ಟೀಚರ್ಸು, ಎಲ್ಲ ಸರ್ಸು, ಅವರೆಲ್ಲರಿಗೂ ತುಂಬ thanks. ನಿಮ್ಮ ಎಲ್ಲರ ಸಪೋರ್ಟ್ ಇಲ್ಲದೆ ನಾನು ಇಲ್ಲಿಗೆ ಬರೋಕ್ಕೆ ಆಗ್ತಾನೆ ಇರಲಿಲ್ಲ. ನಿಮ್ಮೆಲ್ಲರಿಗೂ thanks ಹೇಳಕ್ಕೆ ಬರ್ತೀನಿ. ಧನ್ಯವಾದಗಳು.
ಪುಟ್ಟ, ನೀನು ಮಲ್ಲಕಂಬದಲ್ಲೂ ಇದ್ದೆ ಅಂತ ಹೇಳಿ ಹೇಳಲಿಲ್ಲ.
ಸ್ಪೋರ್ಟ್ಸ್ ಮಲ್ಲಕಂಬ ಅಂತ ಹೇಳು, ಇನ್ನೇನೇನಿದೆ ಹೇಳು ಹೇಳು ಅದೆಲ್ಲ.
ಮಲ್ಲಕಂಬದಲ್ಲಿ ಭಾಳ. ಓ, ಮಲ್ಲಕಂಬ ಮರ್ತೇ ಬಿಟ್ಟೆ.
ಇಲ್ಲಿ ಬೇರೆ ಬೇರೆ ಶಾಲೆಗಳು ನೋಡಿದ್ರೆ ನಾವು ಏನಾದ್ರು ಸ್ಪೋರ್ಟ್ಸ್ ಅಥವಾ ಕಲ್ಚರಲ್ ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತಂದರೆ ಅಮೌಂಟ್ ಪೇ ಮಾಡಬೇಕು. ಇಲ್ಲಿ ಏನೂ ಅಮೌಂಟ್ ಇಲ್ಲದೇ ಫ್ರೀಯಾಗಿ ಎಲ್ಲನೂ ಹೇಳ್ಕೊಡ್ತಾರೆ. ಮಲ್ಕಂಬ ಆಗಿರ್ಬೋದು, ಕಲ್ಚರಲ್ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ಡ್ಯಾನ್ಸಿಂಗ್, ಸಿಂಗಿಂಗು ಮತ್ತು ಸ್ಪೋರ್ಟ್ಸ್ ಆಗಿರ್ಬೋದು. ನಮ್ಮ ಸ್ಕೂಲು ಪ್ರತಿ ವರ್ಷ ಸ್ಟೇಟ್ ಲೆವೆಲೆಲ್ಲ ಹೆಸರು ಮಾಡಿದೆ ಸ್ಪೋರ್ಟ್ಸಲ್ಲಿ, ಕಲ್ಚರಲಲ್ಲಿ. ಅದಕ್ಕೆಲ್ಲ.
ಎಲ್ಲರದು ಟೀಚರ್ಸ್ ಸಪೋರ್ಟ್ ಇಲ್ಲದೇ ಏನು ಆಗ್ತಾನೆ ಇರಲಿಲ್ಲ. ಮತ್ತು ಮಲ್ಕಂಬದಲ್ಲೂ ಅಷ್ಟೇ, ಪ್ರತಿ ಸಲ ಸ್ಟೇಟ್ ಲೆವೆಲು ಯೋಗ ಎಲ್ಲ ಫ್ರೀ ಆಗಿರುತ್ತೆ. ನಾವು ಹೊರಗಡೆ ಏನಾದರೂ ಹೋಗಿ ಓದ್ತೀವಿ ಅಂತಂದರೆ ಹೀಗೆ five thousand six thousand pay ಮಾಡಿ ಓದಬೇಕಾಗುತ್ತೆ. ಈ ಸ್ಕೂಲಲ್ಲಿ ಏನೂ ಇಲ್ಲದೇ ಎಲ್ಲನೂ ಸ್ವಾಮೀಜಿಗಳ ದಯೆಯಿಂದ ನಾವೆಲ್ಲನೂ ಫ್ರೀಯಾಗಿ ತೊಗೊಂಡು ಓದ್ತಾ ಇದ್ದೀವಿ. ಸ್ವಾಮೀಜಿಗಳಿಗೆ ನಾನು ಯಾವಾಗಲೂ ಚಿರಋಣಿ ಆಗಿರ್ತೀನಿ. Thank you so much.
ಎರಡು ಸಾವಿರ ಜನ ಮೇಲಿನ ಹುಡುಗರು ಬಂದಿರ್ಬೋದು. ಎಲ್ರಿಗೂ ಇಲ್ಲಿ ಕೊಡ್ಲಿಕ್ಕೆ ಸ್ಥಳಾವಕಾಶ ತೊಂದರೆ ಆಗ್ಬೋದು. ಅದಕ್ಕೆ ಮಠದ್ದೇನೆ ಬೇರೆ ಬೇರೆ ಕಡೆ ಹಾಸ್ಟೆಲ್ಗಳು, ಸ್ಕೂಲ್ ಇದೆ, ಇಂಗ್ಲೀಷ್ ಮೀಡಿಯಂ ಇದೆ, ಕನ್ನಡ ಮೀಡಿಯಂ ಇದೆ, ಹಾಸ್ಟೆಲ್ ಇದೆ. ಮತ್ತು ಅಲ್ಲಿ ಸೇರಿದ್ರೆ ಇನ್ನೂ ಹೆಚ್ಚು ಅನುಕೂಲ ಅಂದರೆ ಮೇಷ್ಟ್ರುಗಳು ಹುಡುಗರ ಜೊತೆ ಭಾಳ ಹತ್ತಿರದ ಸಂಬಂಧ ಇದೆ. ಇಲ್ಲಿ ಭಾಳ ಜನ ಹುಡುಗರು ಇರ್ತಾರೆ. ಮೈಸೂರು ಸ್ಕೂಲ್ ಇದೆ, ಹುಲ್ಲಳ್ಳಿ, ರಾಮಪುರ, ಮತ್ತು ಬೇರೆ ಕೆಲವು ಮಠಗಳಲ್ಲೂ ಕೂಡ ಹುಡುಗರನ್ನ ಕಳಿಸ್ಕೊಡಿ ಅಂತ ಕೇಳಿದ್ದಾರೆ. ಅಲ್ಲೂ ಪ್ರೀತಿಯಿಂದ ನೋಡ್ಕೋತಾರೆ ಎಲ್ಲರೂ. ಅದು ನೀವು ಸಂದರ್ಶನ ಮಾಡುವಾಗ ಯಾರು ಏನು ಅಂತ ಹೇಳ್ತಾರೆ, ಅಲ್ಲಿಗೂ ಮಕ್ಕಳನ್ನ ಕಳಿಸ್ಬೇಕು. ಎಲ್ಲರೂ ಇಲ್ಲೇ ಸೇರಿಸ್ಬೇಕು ಅಂತ ಹಠ ಮಾಡಬಾರ್ದು, ಯಾಕಂದ್ರೆ ಎಲ್ರಿಗೂ ಅವಕಾಶ ಆಗಲ್ಲ. ನಿಮ್ಮ ಮಕ್ಕಳಿಗೆ ಉಳಿಲಿಕ್ಕೆ ಎಷ್ಟು ಅವಕಾಶ ಇದೆ, ಈಗ ಸರ್ಕಾರದ ಕಾನೂನಂತೆ ಒಂದೊಂದು ಸೆಕ್ಷನ್ನಲ್ಲಿ ಇಷ್ಟೆಷ್ಟೇ ಮಕ್ಕಳು ಇರಬೇಕು ಅಂತಿದೆ, ಅಷ್ಟೇ ಮಕ್ಕಳನ್ನ ಕೂರಿಸ್ಬೇಕು, ಅದಕ್ಕಿಂತ ಜಾಸ್ತಿ ಕೂರ್ಸೋಕ್ಕಾಗಲ್ಲ. ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಅವರು ಸಂದರ್ಶನ ಮಾಡ್ತಾರೆ. ಒಂದು ಮೂವತ್ತು ಮೂವತ್ತೈದು ಕಡೆ ಎಲ್ಲರೂ ಬೇರೆ ಬೇರೆ ಸಮಿತಿ ಮಾಡಿ ಸಂದರ್ಶನ ಮಾಡ್ತಾರೆ. ನೀವು ಯಾರು ಅವಸರ ಮಾಡ್ಕೋಬೇಡಿ, ಗಡಿಬಿಡಿ ಮಾಡಬೇಡಿ, ನಿಧಾನಕ್ಕೆ ಎಲ್ಲರೂ ಸಂದರ್ಶನ ಮಾಡ್ತಾರೆ. ಎಲ್ರಿಗೂ ಅನುಕೂಲ ಆದವ್ರಿಗೆಲ್ಲ ಮಾಡ್ಕೊಡ್ತಾರೆ. ಉಳಿದವರು ಬೇರೆ ಕಡೆ ಹೋಗಿ ಒಪ್ಕೊಂಡ್ರೆ ಎಲ್ರಿಗೂ ಅನುಕೂಲ ಮಾಡ್ತಾರೆ, ಯಾರನ್ನೂ ವಾಪಸ್ ಕಳಿಸಲ್ಲ. ಆದರೆ ಬೇರೆ ಬೇರೆ ಕಡೆ ನೋಡ್ಲಿಕ್ಕೆ ಹೋಗ್ಬೇಕು, ಇಲ್ಲೇ ಕೊಡಬೇಕು ಅಂತ ಯಾರು ಹಠ ಮಾಡಬಾರ್ದು. ಹೇಳಿ ನೀವೆಲ್ಲ ಸಮಾಧಾನ ಇದ್ದು ಎಲ್ಲ ಮಕ್ಕಳು ಜೋಪಾನ ಆಗಿ ನೋಡ್ಕೊಳ್ಳಿ, ಭಗವಂತ ಎಲ್ರಿಗೂ ಒಳ್ಳೇದು ಮಾಡ್ಲಿ. ಕೇಳ್ತಾ ಇದೆಯಾ? ಎಲ್ಲ ಪ್ರಸಾದ ಮಾಡ್ತಾರ? ರಾತ್ರಿ ಎಲ್ಲ ಸರಿಯಾಗಿ ನಿದ್ರೆ ಆಯ್ತಾ ಇಲ್ವಾ?
ಬಸ್ ನಿಲ್ದಾಣದಿಂದ ಸುತ್ತೂರು ಸರ್, ಸುತ್ತೂರು ಬಸ್ ನಿಲ್ದಾಣ ಅಲ್ಲಿ ಮಕ್ಕಳು ಪರೀಕ್ಷೆಗೋಸ್ಕರ ಬಂದಿರೋದ್ರಿಂದ ಇಪ್ಪತ್ತು ಬಸ್ಸನ್ನು ಅಡಿಷನಲ್ ಆಗಿ ಎಕ್ಸ್ಟ್ರಾ ಅಡಿಷನಲ್ ಇಪ್ಪತ್ತು ಬಸ್ಸನ್ನು ಆಪರೇಟ್ ಮಾಡಿದ್ದಾರೆ ಇವತ್ತು ಕೆ ಎಸ್ ಆರ್ ಸಿ ವತಿಯಿಂದ.
ಯಾ ಯಾವ ಊರು ಬಸ್ ನಿಲ್ದಾಣ? ಹ್ಞೂ
ಹಾಗಾಗಿ ಇದು ಸಾರ್ವಜನಿಕರಿಗೆ ಒಂದು ಅನುಕೂಲ ಆಗಿದೆ ಅಂತೇಳಿ ನಾವು ಈ ಬಸ್ಸನ್ನ ಇಲ್ಲಿಂದ ಕಾರ್ಯಾಚರಣೆ ಮಾಡ್ತಾ ಇದೀವಿ.
ಹ್ಞೂ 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 ಮೈಸೂರಿಂದ ಸುತ್ತೂರಾ?
ಮೈಸೂರಿಂದ ಸುತ್ತೂರು ಸರ್, ಸುತ್ತೂರಿಂದ ಮೈಸೂರು, ಮೈಸೂರಿಂದ ಸುತ್ತೂರು.
ಹಾಂ ಹಾಂ ಒಟ್ಟು ಎಷ್ಟು ಬಸ್ ಹೇಳಿದ್ರಿ?
ಒಟ್ಟು ಇಪ್ಪತ್ತು bus additional, route bus separate, route bus ಅಲ್ಲದೆ ಇಪ್ಪತ್ತು ಬಸ್ಸು ಹೆಚ್ಚುವರಿ ಬಸ್, ಹೆಚ್ಚುವರಿ ಬಸ್ಸು ಇಪ್ಪತ್ತು ಬಸ್ಸನ್ನ ಆಪರೇಟ್ ಮಾಡಿ.
ಇಪ್ಪತ್ತು. ಹ್ಞೂ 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 ಹೆಚ್ಚು ಹೆಚ್ಚುವರಿ ಬಸ್ಸು. ನಿಮ್ಮ ಹೆಸ್ರೇನು ಹೇಳಿದ್ರಿ?
ಬಸವರಾಜು ಎಚ್ ಸಿ, ಇಲ್ಲಿ ನಾನು ಬಸ್ ಅಲ್ಲಿ ಸುತ್ತೂರು ಬಸ್ ನಿಲ್ದಾಣದ ಟಿ ಸಿ ಆಗಿದ್ದೆ.